ಎಲ್ಲರಿಗೆ ನಮಸ್ಕಾರಗಳು. ನಾನು ಡಾಕ್ಟರ್ ಜಿ ಎಸ್ ಬುರ್ಲೆ, ಮಕ್ಕಳ ತಜ್ಞರು, ಸ ಬುರ್ಲೆ ಚಿಲ್ಡ್ರನ್ ಆ್ಯಂಡ್ ಮೆಟರ್ನಿಟಿ ಹಾಸ್ಪಿಟ್ಲ್. ಇಂದು ನಾನು ನಿಮ್ಮ ಎದುರುಗಡೆ ಬರಲಿಕ್ಕೆ ಕಾರಣ ಅಂದ್ರೇನು, ಈ ಡಾಕ್ಟರ್ ಗ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಮರದೇವ್ರಗುಡ್ಡ ಬಸವ ಕಲ್ಯಾಣ ಇವರ ಹತ್ತೊಂಬತ್ತನೇ ಪಟ್ಟಾಧಿಕಾರ ವರ್ಧಂತಿ ಹಾಗೂ ಮೂವತ್ತೆಂಟನೇ ಜನ್ಮ ನಿಮಿತ್ತ, ಜನ್ಮದಿನದ ನಿಮಿತ್ತ ನಾನು ಒಂದು ಪಾದಯಾತ್ರೆ ಮಾಡೋ ವಿಚಾರ ಮಾಡ್ತಾ ಇದ್ದಾರೆ ಮುತ್ಯವರು. ಅದರ ಸಲುವಾಗಿ ನಿಮ್ಮ ಎದುರು ನಾನು ಬಂದು ಒಂದೆರಡು ಮಾತುಗಳು ಆಡ್ತಾ ಇದ್ದೀನಿ. ಅವರು ಪ್ರತಿ ವರ್ಷದಂತೆ ಅವರು ಈಗ ನಾ ಎಂಟು ಹತ್ತು ವರ್ಷದಿಂದ ನೋಡ್ತಾ ಇದ್ದೀನಿ, ಪ್ರತಿ ವರ್ಷ ಒಂದು ಕೋವಿಡ್ ಸಲುವಾಗಿ ಒಂದು ಸಲ ಬಂದರು. ಕೋವಿಡ್ ದಿಂದ ಎಫೆಕ್ಟ್ ಹ್ಯಾಂಗೆ ಮಾಡಬೇಕು ಏನಿಲ್ಲ, ಆಮೇಲೆ ಎಲ್ಲ ಕೆಟ್ಟ ಚಟಗಳು ಹ್ಯಾಂಗೆ ನನ್ನ ಜೋಳಿಗೆಗೆ ಹಾಕಿ ಅಂತ ಒಂದು ಮೆರವಣಿಗೆ ಮಾಡ್ರು. ಯಾರು ತಂಬಾಕು ತೆಗೆಯೋದು ಅಥವಾ ಸರಿ ಕುಡಿಯೋದು ಅದ್ರ ಸಲುವಾಗಿ.
Knowledge Park the Creative School, school for quality and innovative education. करें एक बेहतर कल की शुरुआत आज से।
Sky Sunshine School, step towards better future. Noble Public School, admissions are open.
Last time ಮಕ್ಕಳಲ್ಲಿ ಮೊಬೈಲ್ದಿಂದ ದೂರ ಇಡೋ ಸಲುವಾಗಿ ಹ್ಯಾಂಗೆ ಮಾಡಬೇಕು, ಅದು ಎಷ್ಟು ಎಫೆಕ್ಟ್ ಆಗ್ತಾಯಿತ್ತು. ಪ್ರತಿಯೊಬ್ಬರು ಹೇಳ್ತಾರೆ, ಮುತ್ಯವ್ರು ಹೇಳಿದಾರೆ, ಮುತ್ಯವ್ರು ಹೇಳಿದಾರೆ, ಮಕ್ಕಳಿಗೆ ಮೊಬೈಲ್ ಕೊಡೋದು ಬೇಡ, ಒಂದು ಅರ್ಧ ತಾಸೆ ಕೊಡೋರಿ, ಆಟದ ಸಾಮಾನು ತೋರ್ಸರಿ, ಹಿಂಗೆ ಎಫೆಕ್ಟ್ ಆಯಿತು. ಈ ಸಲ ಅವರ ಜನ್ಮ ದಿನದ ನಿಮಿತ್ತ ಅವರು ಸಮಾಜದಲ್ಲಿ ಮತ್ತೊಂದು ಸ ವಿಷಯ ತೊಗೊಂಡು ನಮ್ಮ ಎಲ್ಲೆದುರಿಗೆ ಬರ್ತಾ ಇದ್ದಾರೆ. ಅದು ಏನಂದ್ರೆ ಪ್ಲಾಸ್ಟಿಕ್ ಮುಕ್ತ ಸಮಾಜ. ಈ ಪ್ಲಾಸ್ಟಿಕ್ ಮುಕ್ತ ಸಮಾಜ ಯಾಕೆ ಬೇಕು, ಅದ್ರ ಬಗ್ಗೆ ಏನು ಹೇಳೋ ಸಲುವಾಗಿ ನಾವು ಒಂದೆರಡು ಮಾತು ಹೇಳ್ತಾ ಇದ್ದೇನೆ. ಅವ್ರ ಜ ಈ ಪ್ಲಾಸ್ಟಿಕ್ ಅಂದ್ರೇನು, ನಮ್ಮದು ಪ್ಲಾಸ್ಟಿಕ್ ಯೂಸ್ ಇಷ್ಟಾಗಿದೆ, ನಮ್ಮದು ದಿನನಿತ್ಯ ಹಂಗೆ ಅದು ಇಲ್ಲದೆ ನಡೆಯಲೇ ಅಂಬಂಗೆ ಆಗಿಬಿಟ್ಟಿದೆ. ಯಾವುದೇ ಮನೆಯಲ್ಲಿ ಯಾವ ಸಾಮಾನು ತಗೋರಿ ಪ್ಲಾಸ್ಟಿಕ್ ಇದೆ, ಬಾಟಲ್ ತಗೋರಿ ಪ್ಲಾಸ್ಟಿಕ್ ಇದೆ, ಇವಾಗ ಟೇಬಲ್ ತಗೋರಿ, ಕುರ್ಚಿ ತಗೋರಿ, ಹಚ್ಕೊಬ ತಗೋರಿ, ಹಾಸ್ಕೊಬ ತಗೋರಿ, ಎಲ್ಲ ಪ್ಲಾಸ್ಟಿಕ್ ಆಗಿದೆ. ಹೀಗಾಗಿ ಅದರದಿಂದ ದುರುಪಯೋಗ ಉಪಯೋಗಕ್ಕಿಂತ ದುರುಪಯೋಗ ಹೆಚ್ಚಾಗ್ಲತ್ತದೆ, ಬಾಡಿ ಶರೀರ ಮೇಲೆ ಹೆಚ್ಚಾಗ್ಲತ್ತದ. ಅದ್ರ ಎರಡು ನಮೂನೆ ಪ್ಲಾಸ್ಟಿಕ್ ಇವೆ. ಒಂದು ಹಾರ್ಡ್ ಪ್ಲಾಸ್ಟಿಕ್ ದಪ್ಪ ಇದ್ದಿದ್ದಿರ್ತದೆ, ಎರಡನೇದು ಮೈಕ್ರೋ ಪ್ಲಾಸ್ಟಿಕ್. ಈ ಹಾರ್ಡ್ ಪ್ಲಾಸ್ಟಿಕ್ ಏನಾಗ್ತದೆ, ಎಲ್ಲ ಕ ಪೀಸ್ ಪೀಸಾಗಿ ಕರಗಿ ನೀರಿನಲ್ಲಿ ಕರಗಿ ಸಮುದ್ರದ ನೀರು ಜ ಎಲ್ಲ ಅದರಲ್ಲಿ ಮಿಕ್ಸಾಗಿ ಎಷ್ಟೋ ನೂರಾರು ಜಲ ಪ್ರಾಣಿಗಳು ಅಲ್ಲೇ ಸಾಯ್ತಾ ಇವೆ. ಈ ಭೂಮಿ ಮೇಲೆ ಓಡಾಡೋ ಪ್ರಾಣಿಗಳು ಅಲ್ಲಿ ಇಲ್ಲಿ ಬಿದ್ದಿದ್ದು ಪ್ಲಾಸ್ಟಿಕ್ ತಿಂದು ಅದರಲ್ಲಿ ಹೊಟ್ಟೆ ಕೆಟ್ಟು ಅದ್ರದ್ದೆಲ್ಲ ಹೊಟ್ಟೆ ಅಬ್ಸ್ಟ್ರಕ್ಷನ್ ಆಗಿ ಎಷ್ಟೋ ವೆಟರ್ನರಿ ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಮಾಡಿ ತೆಗಿತಾ ಇದ್ದಾರೆ. ಅದು ಈ ಮೈಕ್ರೋ ಪ್ಲಾಸ್ಟಿಕ್ದಿಂದ ಮನುಷ್ಯನಲ್ಲಿ ಏನೇನು ಪರಿಣಾಮವ, ಅದು ಮೈಕ್ರೋ ಪ್ಲಾಸ್ಟಿಕ್ ಅಂತಂದ್ರೆ ಫೈವ್ ಮಿಲಿಮೀಟ್ರ್ಕ್ಕಿಂತ ಕಡಿಮೆ ಏನು ಇರ್ತದೆ ಅದಕ್ಕೆ ಮೈಕ್ರೋ ಪ್ಲಾಸ್ಟಿಕ್ ಅಂತಾರೆ. ಅದರದ್ದು ನಮಗದು ಆ ನೀರಿನಿಂದ ಬಾಡಿಯಲ್ಲಿ ಹೋಗ್ತದೆ, ಗಾಳಿಯಿಂದ ಡೆಸ್ ಶ್ವಾಸಕೋಶದಾಗ ಹೋಗ್ತದೆ. ಹೀಗಾಗಿ ಅದು ನಮ್ಗೆ ಗೊತ್ತಿಲ್ಲದೆ ಹೋಗ್ತಾ ಇರ್ತದೆ ಗಾಳಿಯಲ್ಲಿ ಮತ್ತು ನೀರಿನಿಂದ. ಇದರಿಂದ ನಮ್ಮ ಶರೀರದ ಮೇಲೆ ಏನೇನು ಎಫೆಕ್ಟ್ ಆಗ್ಲತ್ತದ.
ಈ ಅನ್ನದಿಂದು ಅನ್ನದಿಂದು ನೀರಿಂದಿಂದು ಉಪ್ಪಿನಿಂದು ಇವೆಲ್ಲದ್ರಿಂದೇನು ಒಳಗಡೆ ಹೋಗ್ತದೆ ಪ್ಲಾಸ್ಟಿಕ್ ಕಣಗಳು, ಕಣ್ಣಿಗೆ ಕಾಣಿಸಲ್ಲ ಅದು. ಹಂಗೆ ಕರೋನಾ ವೈರಸ್ ಎಂಟು ಮಿಲಿಮೀಟ್ರ್ ಇದ್ದರೆ ಕಾಣಿಸಲ್ಲ, ಇದು ಐದು ಮಿಲಿಮೀಟ್ರ್ಗಿಂತ ಕಡಿಮೆ ಇರ್ತಾವೆ ಪೀಸ್ಗಳು, ಹಂಗೆ ಕಾಣಿಸಲ್ಲ ಅದು. ಹೀಗಾಗಿ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಅನ್ನ ಕರ್ಗಲ್ದಂಗೆ ಆಗ್ತದೆ, ಎಸಿಡಿಟಿ ಆಗ್ತದೆ, ಮತ್ತು ಹಸಿವೆ ಆಗಲ್ದಂಗೆ ಆಗ್ತದೆ. ಅದು ಮುಂದೆ ಹೋಗಿ ಕೋಲಾನ್ದಾಗ ಜಮಾಗಿ ಕೋ ಅದು ಕೋಲಾನ್ ಕ್ಯಾನ್ಸರ್ ಆಗ್ಲತ್ತದ ಅಂತ ಹಿಂಗೆ ಎಷ್ಟೋ ಸ್ಟಡಿಗಳು ತೋರ್ಸಿಟ್ಟವ. ಇದು ಜಿ I T system. ಈಗ ಹಾರ್ಟ್ದು ಎಫೆಕ್ಟ್ ಅಂದ್ರೆ ಅದ್ರದ್ದು ಕಣಗಳು ರಕ್ತನಾಳದಲ್ಲಿ ಕುಂತು ರಕ್ತ ಗಟ್ಟಾಗಲಿ ಚಾನ್ಸಸ್ ಆಗಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಅವ, ಸ್ಟ್ರೋಕ್ ಆಗೋ ಚಾನ್ಸಸ್ ಅವ ಅದು. ಮತ್ತು ಈಗ ಹೆಣ್ಮಕ್ಳದಲ್ಲಿ ಪರ್ಟಿಕ್ಯುಲರ್ಲಿ ಇದೊಂದು ಮನ್ ನಂಬರ್ ಒನ್ ಕಾರಣ ಆಗ್ಲತ್ತದ ಪ್ರೈಮರಿ ಸ್ಟರ್ಲಿಟಿ ಅಂದ್ರೆ ಬಂಜೆತನ, ಮಕ್ಕಳು ಆಗಲ್ದಂಗೆ. ಗಂಡಸರಲ್ಲಿ ಓ ಟೆಸ್ಟಿಸ್ದಲ್ಲಿಂದ ಎಫೆಕ್ಟಾಗಿ ಅವು ಸ್ಟರೈಲ್ ಆಗ್ತಾಯಿದ್ದಾರೆ, ಮಕ್ಕಳಾಗಲ್ದಂಗೆ ಆಗ್ತಾವೆ. ಅದು ಆಲ್ರೆಡಿ ಸ್ಟಡಿ ಇದೆ, ಪ್ರೂವ್ ಆಗ್ತಾ ಸ್ಟೇಜಿಗಿದೆ. ಈವನ್ ಇಷ್ಟೆಲ್ಲ ಇದ್ರ ಸಲುವಾಗಿ ಇದ್ರಲಿಂದ ಹ್ಯಾಂಗೆ ಉಳಿಬೇಕು, ಅದು ಪ್ಲಾಸ್ಟಿಕ್ದಿಂದ ಹ್ಯಾಂಗೆ ಉಳಿಬೋದು ಜೀವನ, ಇಷ್ಟು ಅದ್ರ ಮೇಲೆ ಡಿಪೆಂಡೆನ್ಸಿ ಬಂದದ. ಆದಷ್ಟು ನಾವು ಉಪಯೋಗ ಹ್ಯಾಂಗೆ ಮಾ ಅದ್ರದ್ದು ಹ್ಯಾಂಗೆ ಉಳಿಬೇಕಂತಂದ್ರೆ ಪ್ಲಾಸ್ಟಿಕ್ದಲ್ಲಿ ಯೂಸೇಬಲ್ ರೀಯೂಸೇಬಲ್ ಎರಡು, ಡಿಸ್ಪೋಸಬಲ್ ಆ್ಯಂಡ್ ಯೂರೇ ಅವ. ಯಾವ ಡಿಸ್ಪೋಸಬಲ್ ಅವ ಆದಷ್ಟು ಉಪಯೋಗ ಮಾಡ್ಲಿಕ್ಕೆ ಹೋಗ್ಬಾರ್ದು. ಅವು ಇದ್ರನ್ನ ಅವಾಗಿಂದಾಗೆ ಮಾಡಿ. ಈಗ ನೀರು ಕುಡಿತೇವೆ ನಾವು, ನೀರು ಕುಡಿಯುವಾಗ ಪ್ಲಾಸ್ಟಿಕ್ ಬಾಟಲ್ದ ರೀಯೂಸ್ ಅಂತೂ ಮಾಡಬೇಡ್ರಿ ಅಂತಂದ್ರೂ ಮತ್ತೆ ರೀಯೂಸ್ ಮಾಡ್ತೇವೆ ನಾವು. ಈ ಬಿಸಿ ಬಿಸಿ ವಸ್ತುಗಳು ಆ ಪ್ಲಾಸ್ಟಿಕ್ದಲ್ಲಿ ಹಾಕೊಂಡು ತಂದು ಈಗ ನಾವು ಟೀ ತಂದೆವು ಅಥವಾ ಈಗೆಲ್ಲ ಹೋಟೆಲ್ದಲ್ಲಿ ಏನು ಮಾಡ್ತಾಯಿದ್ದಾರೆ, ಪೂರಾ ಅದ್ರಾಗೆ ಪ್ಲಾಸ್ಟಿಕ್ದಾಗೆ ಪ್ಯಾಕ್ ಮಾಡಿ ಕೊಡ್ತಾಯಿದ್ದಾರೆ. ಅದು ತಂದು ನಮ್ಮಲ್ಲಿ ಆಗತನಕ ಅದರಿಂದ ಪ್ಲಾಸ್ಟಿಕ್ದೆಲ್ಲ ರಿಲೀಸ್ ಆಗಿದ್ರೆ ಬಂದು ಪೂರಾ ಟಾಕ್ಸಿನ್ ತಿಂದಂಗೆ ಆಗ್ತದೆ. ಎಷ್ಟೋ ಮಂದಿ ರಾತ್ರಿಯಲ್ಲಿ ಆ ಹೋಟೆಲ್ದಾಗ ಉಂಡೋರಿಗೆ ಹೊಟ್ಟೆ ಕೆಡ್ತಂತ ಎಷ್ಟು ಮಂದಿ ಇದ್ದು ನಿಮಗೆಲ್ಲ ಗೊತ್ತೇ ಅದ. ಸೊ ಅದು ಒಂದು ಪ್ಲಾಸ್ಟಿಕ್ ಬಾಟಲ್ದು ಅದ್ರ ಬದ್ಲು ನೀವು ಸ್ಟೀಲ್ ಬಾಟಲ್ ಉಪಯೋಗ ಮಾಡಿರಿ, ಎಲ್ಲ ಮಾಡಿರಿ. ಮತ್ತು ಏನರ ಸಾಮಾನು ತರ್ಲಕ್ಕೆ ಹೋಗೋದಂದ್ರೆ ಬ್ಯಾಗ್ ಅದು ತೊಗೊಂಡು ಹೋಗಿರಿ. ತರ್ಲಕ್ಕೆ ಪ್ಲಾಸ್ಟಿಕ್ದಾಗ ಮಾತ್ರ ತರ್ಬೊಂದಿನ ಉಪವಾಸ ಇದ್ರೆ ನಡೀತದೆ, ಬಟ್ ಪ್ಲಾಸ್ಟಿಕ್ ಉಪಯೋಗ ಮಾಡಬೇಡ್ರಿ. ಎಷ್ಟು ನಾ ಹೇಳಿದ ಇಷ್ಟೆಲ್ಲ ಸೈಡ್ ಎಫೆಕ್ಟ್ ಅವ. ಅದರ್ಲಿಂದಾಗಿ ಅದರಿಂದ ಉಳಿಬೇಕಾಗಿತ್ತಂದ್ರೆ ನಮ್ಮ ಕೈಯಾಗದ, ಗೌರ್ಮೆಂಟ್ ಆರ್ಡ್ರ್ ಮಾಡ್ಯದ, ಅದ್ರ ಮೇಲೆ ಬಾಟಲ್ ಮೇಲೆ ಬರ್ದಾರ, ಎಲ್ಲ ಆಗಿದೆ. ಅಂದ್ರೂ ನಾವು ಏನೂ ಬಿಡ್ತಾಯಿಲ್ಲ, ಹಾಗೆ ಬರೀತದೆ ಗೌರ್ಮೆಂಟ್ ಅಂತಾರೆ, ನಮ್ಗೆ ಎಮರ್ಜೆನ್ಸಿ ಇತ್ತು ತಂದೆವು ಅಂತಾರೆ. ಆದಷ್ಟು ಸಲುವಾಗಿ ನಾವು ಅವ್ರು ಏನೇ ಗೌರ್ಮೆಂಟ್ ಆರ್ಡ್ರ್ ಅದ ನಮ್ಮ ಜೀವ ನಾವು ಉಳಿಸ್ಲಕ್ಕ, ಮುಂದಿನ ಪೀಳಿಗೆಗೆ ಚಲೋ ಜೀವನ ಕೊಡ್ಲಕ್ಕ ನಾವು ಎಷ್ಟೈತೆ ಅಷ್ಟು ಪ್ಲಾಸ್ಟಿಕ್ ಉಪಯೋಗ ಮಾಡ್ಲಾರ್ದಂಗೆ ನೋಡಬೇಕು. ಇಷ್ಟೆಲ್ಲ ಸೈಡ್ ಎಫೆಕ್ಟ್ ಅವ ಭಾಳಷ್ಟು. ಈಗ ಮುಂದೆ ಕ್ಯಾನ್ಸರ್ ಅದು ಎಲ್ಲ ಅವೆಲ್ಲ ಡೆತ್ತೆ, ಸುಮ್ಮನೆ ದಿವಸ ಸಾಯೋದು ಯಾರಿಗೆ ಬೇಕಾಗ್ಯದ. ಹೀಗಾಗಿ ಈ ಅಪ್ಪವರು ನಮ್ಮದು ಮರ್ದರ್ಗೂಡ ಅಪ್ಪವ್ರದ್ದು ಏಮ್ ಏನಿದೆ ಅದು ಒಂದು ಪಾದಯಾತ್ರೆ ಮಾಡುತ್ತಾ ಇದ್ದಾರೆ ಅವರು. ಈ ಸಮ ಈ ಧೋರಣೆ ತೊಗೊಂಡು ಫ್ಲೆಕ್ಸ್ ಎಲ್ಲ ಮಾಡಿ ಈ ಗಾಂಧಿ ಚೌಕ್ ಬಸವ ಕಲ್ಯಾಣದಿಂದ ಅದ್ರಾಗ ಎಲ್ಲರೂ ಸಮಾಜ ಎಲ್ಲ ಸಮಾಜ ಜನರು ಸೇರಿ ಮುಂಜಾನೆ ಹತ್ತು ಗಂಟೆಗೆ ಗಾಂಧಿ ಚೌಕದಿಂದ ಈ ಮಡಿವಾಳ ಚೌಕ್ ಅಂದ್ರೆ ತಿಪ್ರಂತ I ಬಿವರೆಗೆ ಬಂದು ಅಲ್ಲೆಲ್ಲರಿಗೆ ಅದ್ರ ಬಗ್ಗೆ ಪ್ರಚಾರ ಮಾಡಬೇಕು. ಫ್ಲೆಕ್ಸ್ ಪ್ಲಾಸ್ಟಿಕ್ ಮುಕ್ತ ಬಸವ ಕಲ್ಯಾಣ, ಪ್ಲಾಸ್ಟಿಕ್ ಮುಕ್ತ ಸಮಾಜ ಮಾಡೋಣ ಅಂತ ಅವ್ರದ್ದು ಆಸೆ ಅದ. ಸೊ ನಿಮ್ಮದೆಲ್ಲ ಸಹಕಾರ ಬೇಕು ಅದಕ್ಕೆ. ಪ್ರತಿಯೊಬ್ಬರು ಅದಕ್ಕೆ ಬಂದು ಜಾಯಿನ್ ಮಾಡಿ ಸಮಾಜಕ್ಕೂ ತಿಳಿಸ್ರಿ, ನಮ್ಮ ಜೀವನ ನಾವು ಭೀ ಸುಧಾರಿಸ್ಕೊಂಬರ್ರಿ. ಸೊ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂಬದು ಹೇಳಿ ನಾವು ಮಾಡಿ ಇದು ಮಾಡ್ರೆ ಅವರು ಮುತ್ತೆಯವ್ರಿಗೂ ಅವ್ರ ಜನ್ಮದಿನದ ಶುಭಾಶಯ ಕೊಟ್ಟಂಗೆ ಆಗ್ತದೆ, ಅವ್ರ ಆಶೀರ್ವಾದ ಪಡೆದಂಗೆ ಆಗ್ತದೆ. ಮತ್ತು ಅವ್ರದ್ದು ಪ್ರತಿ ಸಲ ಹ್ಯಾಂಗೆ ನಮ್ಗೆ ಚಲೋ ಮಾಡಿದೆವು ಪ್ರತಿ ಸಲ, ಹೋದ ಸಲ ನಮ್ಮ ಮೊಬೈಲ್ ಮಕ್ಳದ್ದು ಮಾಡಿದ್ವಿ, ಈ ಸಲನೂ ಹಾಗೆ ಮಾಡಿ ಅವ್ರ ಆಶೀರ್ವಾದ ಪಡ್ಯಾರ ಅಂಥೇಳಿ ನಾನು ಒಂದು ಎರಡು ಮಾತು ಮುಗಿಸ್ತೇನೆ.